Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದು ತುಂಬಾನೇ ಅತ್ಯಂತ ಶಕ್ತಿಯುತ ಅಮಾವಾಸ್ಯೆ ಆಯ್ತಾ. ಸೊ ಈ ಅಮಾವಾಸ್ಯೆ ಬಂದು ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ಮೌನಿ ಅಮಾವಾಸ್ಯೆ ಬಂದು 100 ವರ್ಷಕ್ಕೊಮ್ಮೆ ಬರುವಂತ ಅಮಾವಾಸ್ಯೆ ಆಗಿರುತ್ತೆ ಗೈಸ್, ಓಕೆನಾ? ಸೊ ನಾನು ಕೂಡ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಗೂ ಕೂಡ ಹೋಗಿ ಬಂದಾಯ್ತು ನಾನು. ಸೊ ನಿಮಗೆ ಅಂದರೆ ಒಂದು ಪರಿಹಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಪರಿಹಾರ ಬಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥದ್ದು, ಓಕೆನಾ? ಈ ಪರಿಹಾರನ ನೀವು ಇವತ್ತೇ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್, ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು ಆ್ಯಂಡ್ ಯಾವ್ದ್ರಿಂದ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಈ ಪರಿಹಾರ ಬಂದು ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂಥದ್ದು, ಓಕೆನಾ? ಕಲ್ಲುಪ್ಪಿನಿಂದ ಮಾಡುವಂಥ ಪರಿಹಾರಗಳು ಗಾಯ್ಸ್ ಅಂದ್ರೆ ಯಾವತ್ತೂ ಕೂಡ ಅದು ಫೇಲ್ಯೂರ್ ಅಂತೂ ಆಗಿಲ್ಲ, ಆಯ್ತಾ? ಸೊ ಆಗಿನ ಕಾಲದಿಂದನೂ ಕೂಡ ನಮ್ಮ ಗುರು ಹಿರಿಯರಾಗಿರಬಹುದು, ಎಲ್ಲರೂ ಕೂಡ ಕಲ್ಲುಪ್ಪಿನಿಂದ ಪರಿಹಾರನ ಮಾಡ್ಕೊಂಡು ಇವತ್ತಿನವರೆಗೂ ಕೂಡ ಅಷ್ಟೇ, ಈಗಲೂ ಅಷ್ಟೇ. ಬೇಕಾದ್ರೆ ನೀವು ಬೇರೆ ಕಡೆ ಅಂದ್ರೆ ಯಾರಾದ್ರೂ ಗುರು ಹಿರಿಯರು ಇರ್ತಾರಲ್ವಾ, ನಿಮ್ಗೆ ಗೊತ್ತಿರೋರಾಗಿರ್ಬೋದು, ಇಲ್ಲ ನಿಮ್ಮ ಫ್ಯಾಮಿಲಿನಲ್ಲೇ ಆಗಿರ್ಬೋದು, ಯಾರಾದ್ರೂ ಒಬ್ರು ಇರ್ತಾರಲ್ವಾ, ಅವ್ರನ್ನ ಬೇಕಾದ್ರೆ ನೀವು ಕೇಳ್ಬಿಟ್ಟು ತಿಳ್ಕೊಳ್ಳಿ. ಕಲ್ಲುಪ್ಪಿನಿಂದ ಮಾಡುವಂಥ ಪರಿಹಾರಗಳಿಗೆ ಯಾವತ್ತೂ ಕೂಡ ಫೇಲ್ಯೂರ್ ಅಂತೂ ಆಗೋದಿಲ್ಲ, ಓಕೆನಾ? ಈ ಕಲ್ಲುಪ್ಪಿನ ಅಂದ್ರೆ ಗೈಸ್ ಏನ್ ಮಾಡುತ್ತೆ ಅಂತ ಅಂದ್ರೆ ಹಣನ ಅಭಿವೃದ್ಧಿ ಮಾಡುತ್ತೆ, ಓಕೆನಾ? ಹಾಗೇನೆ ಆರೋಗ್ಯ ವೃದ್ಧಿ ಮಾಡುತ್ತೆ. ಮತ್ತೆ ನಾವು ಡೈಲಿ ಊಟ ಮಾಡೋ ಅಡುಗೆಗೂ ಕೂಡ ನಾವು ಯೂಸ್ ಮಾಡ್ತೀವಿ ಕಲ್ಲುಪ್ಪನ್ನ, ಅಲ್ವಾ? ಸೊ ಹಾಗೇನೆ ಲಕ್ಷ್ಮೀ ದೇವಿಗೂ ಕೂಡ ತುಂಬಾನೇ ಪ್ರಿಯವಾದದ್ದು. ಹಾಗಾಗಿ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಚಿಕ್ಕ ತಂತ್ರನ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತ ಪರಿಹಾರ ಇದು. ಇವತ್ತೇ ನೀವು ಅಂದ್ರೆ ಇವತ್ತು ತುಂಬಾನೇ ಅಂದ್ರೆ ಮೌನಿ ಅಮಾವಾಸ್ಯೆ ಅಲ್ವಾ, 100 ವರ್ಷಗಳಿಗೊಮ್ಮೆ ಬರುವಂತ ಅಮಾವಾಸ್ಯೆ. ಹಾಗಾಗಿ ಇವತ್ತೇ ನೀವು ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಧನ ಸಂಪತ್ತು ತುಂಬಿ ತುಳುಕುತ್ತೆ, ಓಕೆನಾ? ಸೊ ಹಾಗಾಗಿ ಅದು ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದು ಇದ್ರ ಕಲ್ಲುಪ್ಪಿಂದ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಆದಷ್ಟು ಶೇರ್ ಮಾಡಿ. ತುಂಬಾ ಜನ ಕಷ್ಟದಲ್ಲಿ ಇರ್ತಾರೆ ಅಲ್ವಾ, ಅವರೆಲ್ಲರಿಗೂ ಕೂಡ ಈ ಚಿಕ್ಕ ಚಿಕ್ಕ ಪರಿಹಾರಗಳು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು, ಓಕೆನಾ? ಓಕೆ, ಬನ್ನಿ, ತಡ ಮಾಡ್ದೇನೆ ಯಾವ ರೀತಿ ಆ ಪರಿಹಾರನ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ತೀನಿ. ಗೈಸ್, ಇವತ್ತು ನೀವು ಮನೆನೆಲ್ಲ ಶುಚಿ ಮಾಡ್ಕೊಂಡಿರ್ತೀರ ಅಲ್ವಾ? ಶುಚಿ ಅನ್ನೋದು ನಮ್ಮ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು, ಓಕೆನಾ? ಮನೆಯಲ್ಲಿ ನೀವು ಎಷ್ಟು ಮನೆನ ನೀವು ಶುಚಿಯಾಗಿ ಇಡ್ತೀರೋ ಅಷ್ಟೇ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ತಾಂಡವ ಆಡ್ತಾಳೆ ಅಂತಾನೆ ಹೇಳ್ಬೋದು, ಸರಿನಾ? ನೀವು ಎಲ್ಲಂದ್ರೆ ಅಲ್ಲಿ ಬಿಸಾಕೋದು, ಎಲ್ಲಂದ್ರೆ ಅಲ್ಲಿ ಕಸ ಗೂಡಿಸ್ತಾನೆ ಇರೋದು, ಮೂಲೆ ಮೂಲೆಗಳಲ್ಲಿ ಕಸ ತೆಗೀದೇ ಇರೋದು, ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಮೂಲೆ ಮೂಲೆಗಳಲ್ಲಿ ಕಸನ ಕ್ಲೀನಾಗಿ ತೆಗೀರಿ. ಹಾಗೆಯೇ ಆದಷ್ಟು ಮನೆನ ನೀಟಾಗಿ ಇಟ್ಕೊಳ್ಳಿ. ಆವಾಗ ನಿಮಗೆ ಲಕ್ಷ್ಮೀ ದೇವಿ ನಿಲ್ಸೋದು. ದರಿದ್ರ ದೇವಿ ಅಂತೂ ಮನೆಯಲ್ಲಿ ಇದ್ರೆ ನಿಮಗೆ ಗೊತ್ತು ಅಲ್ವಾ, ಯಾವುದೇ ಕಾರಣಕ್ಕೂ ಮನೆ ಅನ್ನೋದು ಅಭಿವೃದ್ಧಿ ಆಗಲ್ಲ, ಏಳಿಗೆನೂ ಆಗಲ್ಲ. ಸೊ ಹಾಗಾಗಿ ಲಕ್ಷ್ಮೀ ದೇವಿನ ನಮ್ಮ ಮನೆಯಲ್ಲಿ ನಾವು ತಾಂಡವ ಆಡಬೇಕು, ಆಡಿಸ್ಬೇಕು ತಾಂಡವನ. ಹಾಗೇನೆ ನಮ್ಮ ಮನೆಯಲ್ಲೇ ನಾವು ಉಳಿಸ್ಕೋಬೇಕು ಲಕ್ಷ್ಮೀ ದೇವಿನ ಅಂತ ಅಂದ್ರೆ ನಾವು ಮನೆನ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ಇವತ್ತು ನೀವು, ನಾನು ನೆನ್ನೆ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ, ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ಗಾಯ್ಸ್ ನಿಜವಾಗ್ಲೂ ಒಂದು ಯಾವುದೇ ಒಂದು ಗ್ರಹ ದೋಷ ಆಗಿರಬಹುದು, ಒಂದು ಶನಿ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಇದ್ರೂ ಕೂಡ ಅದು ಕ್ಲಿಯರ್ ಆಗೇ ಆಗುತ್ತೆ. ಹಾಗೇನೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡಿರ್ತೀರ ಇಷ್ಟೊತ್ತಿಗೆ. ಕೆಲವೊಬ್ಬರಿಗೆ ಇನ್ನೂ ಕೂಡ ಲೇಟ್ ಆಗುತ್ತೆ, ಪೂಜೆ ಮಾಡೋದು ಲೇಟ್ ಆಗುತ್ತೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಟೈಮ್ ಇರೋದಿಲ್ಲ ಅಂತ ಅನ್ಕೊಂಡು ಸಂಜೆನೂ ಪೂಜೆ ಮಾಡೋರು ಇರ್ತಾರೆ, ಸರಿನಾ? ಸೊ ಹಾಗಾಗಿ ಏನಂತ ಅಂದ್ರೆ ಪೂಜೆ ಎಲ್ಲ ಮಾಡಾದ್ಮೇಲೆ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಬಹುದು, ಸರಿನಾ? ಇದು ಫುಲ್ಲು ಇವತ್ತು ಫುಲ್ ಡೇ ನೀವು ಈ ತಂತ್ರನ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಮಾರ್ನಿಂಗ್ಗೆ ನಿಮಗೆ ವ್ಲಾಗ್ನ ಮಾಡಿ ಹಾಕ್ತಾ ಇದ್ದೀನಿ. ಈ ಒಂದು ಚಿಕ್ಕ ತಂತ್ರನ ಮಿಸ್ ಮಾಡ್ದೇ ಎಲ್ಲರೂ ಕೂಡ ಮನೆಯಲ್ಲೇ ಸಿಗುವಂಥ ಕಲ್ಲುಪ್ಪನ್ನ ನೀವು ಯೂಸ್ ಮಾಡಿಕೊಂಡು ಮಾಡಬಹುದು. ಇಲ್ಲ ಅಂದರೆ ನೀವು ಹೊರಗಡೆ ಒಂದು ಪ್ಯಾಕೆಟ್ ಹೊಸದಾಗಿ ತಂದ್ಬಿಟ್ಟು ಮಾಡ್ತೀವಿ ಅಂತನ್ನೋರು ಕೂಡ ಮಾಡ್ಬೋದು, ಸರಿನಾ? ಸೊ ಏನು ಮಾಡಬೇಕು ಅಂದರೆ ಗಾಯ್ಸ್, ಹೊಸ ಪ್ಯಾಕೆಟ್ ಏನಾದ್ರು ತಂದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಮಗೆ ತಂದಿಲ್ಲ, ನಾವು ಮನೆಯಲ್ಲೇ ಇರೋದನ್ನ ಯೂಸ್ ಮಾಡ್ಬೋದು ಅಂತ ನೀವು ಕೇಳಬಹುದು. ಈಗ ಆಲ್ರೆಡಿ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀರ ಅಲ್ವಾ, ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಇಲ್ಲ ಅಂತಂದರೆ ಹೊಸದೇ ತೊಗೊಂಡು ಬರ್ತೀವಿ ಅಂದ್ರೂ ಕೂಡ ನೀವು ಆರಾಮಾಗಿ ಹೊಸದನ್ನೇ ತೊಗೊಂಡು ಬರ್ಬೋದು, ಸರಿನಾ? ಕಲ್ಲುಪ್ಪನ್ನ ನೀವು ತಂದ್ಬಿಟ್ಟು ಗಾಯ್ಸ್ ಫಸ್ಟು ನೀವು ಒಂದು ಬೌಲ್ನ ತಗೋಬೇಕು, ಗಾಜಿನ ಬೌಲೇ ತಗೊಳ್ಬೇಕು, ಓಕೆನಾ? ಆ ಗಾಜಿನ ಬೌಲೇ ಆಗಿರಬೇಕು, ಇಲ್ಲ ಗಾಜಿಂದು ಗ್ಲಾಸ್ ಆಗಿರಬಹುದು, ಏನು ತೊಂದರೆ ಇಲ್ಲ. ಆದರೆ ಈ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬೇಡಿ, ಇಲ್ಲ ಅಂತಂದರೆ ಸ್ಟೀಲ್ ಅವೆಲ್ಲ ಯೂಸ್ ಮಾಡೋಕೆ ಹೋಗ್ಬೇಡಿ. ಗಾಜಂದು ಬೌಲ್ ಆದರೂ ಯೂಸ್ ಮಾಡಿ, ಇಲ್ಲಾಂದರೆ ಗ್ಲಾಸ್ ಆದರೂ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಗಾಜಂದೇ ಆಗಿರಬೇಕು. ಯಾಕೆ ಗಾಜಂದೇ ಆಗಿರಬೇಕು ಅಂತ ನೀವು ಕೇಳ್ಬೋದು. ಗಾಜಿಗೆ ಗಾಯ್ಸ್ ಒಂದು ನೆಗೆಟಿವಿಟಿನ ಆವಾಹನೆ ಮಾಡೋ ಶಕ್ತಿ ಇದೆ, ಸರಿನಾ? ಹಾಗೇನೆ ಕಲ್ಲುಪ್ಪು ಕೂಡ ಅಷ್ಟೇ, ಒಂದು ನೆಗೆಟಿವಿಟಿನ ಅದು ಸೆಳ್ಕೊಂಡು ಮನೆನ ಒಂದು ಅಭಿವೃದ್ಧಿ ಮಾಡೋ ಪವರ್ ಇದೆ ಅದಕ್ಕೆ, ಕಲ್ಲುಪ್ಪಿಗೆ, ಸರಿನಾ? ಅದ್ರ ಜೊತೆಗೆ ಗಾಯ್ಸ್ ಕಲ್ಲುಪ್ಪು ಅನ್ನೋದು ತುಂಬಾನೇ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು ಕೂಡ ಅಲ್ವಾ? ಯಾಕೆ ಅಂತ ನಿಮಗೆ ಗೊತ್ತು. ಯಾಕೆ ಅಂತ ಅಂದ್ರೆ ಕಲ್ಲುಪ್ಪು ಕೂಡ ಸಮುದ್ರದಲ್ಲಿ ಉದ್ಭವವಾಗಿರೋದು, ಹಾಗೇನೆ ನಮ್ಮ ಲಕ್ಷ್ಮೀ ದೇವಿ ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದ್ರಿಂದ ಕಲ್ಲುಪ್ಪಿನಿಂದ ಲಕ್ಷ್ಮೀ ದೇವಿನ ನಾವು ಆರಾಮಾಗಿ ಸೆಳ್ಕೊಳ್ಬಹುದು, ಓಕೆನಾ? ಸೊ ಹಾಗಾಗಿ ಈ ಕಲ್ಲುಪ್ಪನ್ನ ತಗೊಂಡು ನೀವು ಎರಡು ಬೌಲ್ಗಳನ್ನ ತಗೊಳ್ಳಿ. ನಾನು ಹೇಳುವಂತ ಎರಡು ಜಾಗದಲ್ಲಿ ನೀವು ಇದನ್ನ ಇಡಬೇಕು. ಆ ಜಾಗದಲ್ಲಿ ನೀವು ಇಡೋದ್ರಿಂದ ಗಾಯ್ಸ್ ನಿಮ್ಮ ಮನೆಯಲ್ಲಿ ಹಣ ಅನ್ನೋದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಹಣ ಅನ್ನೋದು ದುಪ್ಪಟ್ಟಾಗುತ್ತೆ. ಇಡೀ ಈ ವರ್ಷ ಪೂರ್ತಿ 2025 ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಹಣದ ಸುರಿಮಳೆನೇ ಆಗುತ್ತೆ, ಆಯ್ತಾ? ಎಂಥ ಕಷ್ಟ ಇದ್ರೂ ಕೂಡ, ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ, ಆರೋಗ್ಯ ಸಮಸ್ಯೆಯಲ್ಲಿ ತುಂಬ ಜನ ಬಳಲ್ತಾ ಇರ್ತೀರ ಅಲ್ವಾ? ಸೊ ಅವ್ರಿಗೂ ಕೂಡ ಕ್ಲಿಯರ್ ಆಗುತ್ತೆ, ಹಣ ಅನ್ನೋದು ಏಳಿಗೆ ಆಗುತ್ತೆ. ಅಕಸ್ಮಾತ್ ನೀವು ಸಾಲದ ಬಾಧೆಗಳಿಂದ ನರಳುತ್ತಾ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ, ಸರಿನಾ? ಸೊ ಒಂದು ಬೌಲ್ನ ತಗೊಳ್ಳಿ, ಬೌಲ್ನ ತಗೊಂಡು ಅದ್ರ ಫುಲ್ಲು ಕಲ್ಲುಪ್ಪನ್ನ ನೀವು ಹಾಕಿ, ಇಲ್ಲ ಅಂದರೆ ಗ್ಲಾಸ್ನ ತಗೊಳ್ಳಿ, ಅದ್ರ ಫುಲ್ಲು ನೀವು ಕಲ್ಲುಪ್ಪನ್ನ ಹಾಕಬೇಕು. ಹಾಕ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಬಿಟ್ಟು ಒಂದು ಕೆಂಪು ಹೂವನ ಅದ್ರ ಮೇಲೆ ಇಟ್ಬಿಟ್ಟು ನೀವು ಲಕ್ಷ್ಮೀ ದೇವಿ ಫೋಟೋ ಇರುತ್ತೆ ಅಲ್ವಾ ದೇವ್ರ ಮನೆಯಲ್ಲಿ, ತಗೊಂಡೋಗ್ಬಿಟ್ಟು ಲಕ್ಷ್ಮೀ ದೇವ್ರ ಫೋಟೋ ಮುಂದೆ ಅದನ್ನ ಇಡಬೇಕಾಗತ್ತೆ, ಆಯ್ತಾ? ಸ್ವಲ್ಪ ಅರಿಶಿನ ಹಾಕಿ ಕುಂಕುಮ ಹಾಕಿ ಹಾಗೇನೆ ಒಂದು ಹೂವನ್ನ ನೀವು ಹಾಕ್ಬಿಟ್ಟು ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಟ್ಬಿಟ್ಟು ಅದಕ್ಕೂ ಕೂಡ ಗಂಧದ ಕಡ್ಡಿ ಮತ್ತೆ ಕರ್ಪೂರನ ನೀವು ಬೆಳಗ್ಬೇಕು. ಆ ರೀತಿ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಗಾಯ್ಸ್, ಲಕ್ಷ್ಮೀ ದೇವಿಯ ಅನುಗ್ರಹ ಬೇಗನೆ ಆಗತ್ತೆ, ಸರಿನಾ? ಆ ಲಕ್ಷ್ಮೀ ದೇವಿ ಆ ಕಲ್ಲುಪ್ಪಲ್ಲಿ ನೆಲೆಯೂರಿ ನಿಮ್ಮ ಮನೆಯಲ್ಲೂ ಕೂಡ ಆ ಕಲ್ಲುಪ್ಪಿನಿಂದ ಬಂದು ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾಳೆ, ಸರಿನಾ? ಸೊ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಬಂತು ಅಂತ ಅಂದ್ರೆ ನಿಮಗೆ ಗೊತ್ತು, ಯಾವುದೇ ಕಾರಣಕ್ಕೂ ನಮಗೆ ಎಂಥ ಸಮಸ್ಯೆ ಇದ್ರೂ ಕೂಡ ನಮಗೆ ನಿವಾರಣೆ ಆಗತ್ತೆ. ಹಾಗೇನೆ ಲಕ್ಷ್ಮೀದೇವಿ ತುಂಬಾನೇ ಚಂಚಲೆ, ಆಯ್ತಾ? ಒಂದು ಮನೆಯಲ್ಲಿ ಇದ್ರೆ ಇನ್ನೊಂದು ಒಂದು ಸ್ವಲ್ಪ ಈಗ ಮನೆಯಲ್ಲಿ ಇರ್ತಾಳೆ ಅಂತ ಅನ್ಕೊಳ್ಳಿ, ನಾವು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ, ಆಯ್ತಾ? ಸೊ ಹಾಗಾಗಿ ಲಕ್ಷ್ಮೀ ದೇವಿನ ನಮ್ಮ ಮನೆಯಲ್ಲಿ ನೆಲೆ ಊರಿಸ್ಬೇಕು, ನಮ್ಮ ಮನೆಯಲ್ಲಿ ಇರಿಸ್ಕೊಳ್ಬೇಕು ಅಂತಂದ್ರೆ ಈ ರೀತಿ ಪರಿಹಾರಗಳನ್ನ ನೀವು ಮಾಡ್ಕೊಳ್ಬೇಕು. ಈ ರೀತಿ ಬೌಲಲ್ಲಿ ನೀವು ಕಲ್ಲುಪ್ಪನ್ನ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಮತ್ತೆ ಒಂದು ಕೆಂಪು ಹೂವನ್ನ ಇಟ್ಟುಬಿಟ್ಟು ದೇವ್ರ ಮುಂದೆ ನೀವು ಅಂದ್ರೆ ಲಕ್ಷ್ಮೀದೇವಿ ಫೋಟೋ ಮುಂದೆ ಇಡೋದ್ರಿಂದ ಲಕ್ಷ್ಮೀದೇವಿ ಆ ಕಲ್ಲುಪ್ಪಿನಿಂದ ಬಂದು ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾಳೆ, ಪಕ್ಕ ಖಂಡಿತವಾಗ್ಲೂ ನೆಲೆ ಊರೇ ಊರ್ತಾಳೆ ಗೈಸ್, ಆಯ್ತಾ? ಇನ್ನು ಆವಾಗಲೇ ಹೇಳ್ದಂಗೆ ಲಕ್ಷ್ಮೀದೇವಿ ಬಂದ್ರಂತೂ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಅಂತೂ ಆಗೋದಿಲ್ಲ. ಇದು ಒಂದು ಪರಿಹಾರನ ನೀವು ಮಾಡ್ಕೊಳ್ಬೇಕು, ಸರಿನಾ? ಹಾಗೇನೆ ಇನ್ನೂ ಒಂದು ಜಾಗದಲ್ಲಿ ನೀವು ಕಲ್ಲುಪ್ಪನ ಇಡ್ಬೇಕಾಗತ್ತೆ. ಇನ್ನೂ ಒಂದು ಬೌಲ್ನ ತಗೊಳ್ಳಿ, ಗಾಜಿನ ಬೌಲೇ ಆಗ್ಬೇಕು, ಗಾಜಿನ ಬೌಲು ಇಲ್ಲ ಗಾಜಿನ ಗ್ಲಾಸು ಏನೂ ತೊಂದರೆ ಇಲ್ಲ. ಒಂದು ಗಾಜಿನ ಬೌಲ್ನ ತಗೊಂಡು ಮತ್ತೆ ಇನ್ನೊಂದಕ್ಕೆ ಕಲ್ಲುಪ್ಪನ ಹಾಕ್ಬಿಟ್ಟು ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ನಿಂಬೆ ಹಣ್ಣನ್ನ ನೀವು ತಗೊಳ್ಬೇಕಾಗತ್ತೆ, ಆಯ್ತಾ? ನಿಂಬೆ ಹಣ್ಣಿಗೂ ಅಷ್ಟೇ ಗಾಯ್ಸ್, ನಿಮ್ಗೆ ಗೊತ್ತು ನಿಂಬೆ ಹಣ್ಣನ್ನ ದೃಷ್ಟಿ ತೆಗೆಯೋದಕ್ಕಾಗಿರ್ಬಹುದು, ಈ ತರ ಎಲ್ಲ ಯೂಸ್ ಮಾಡ್ತಾರೆ ಅಲ್ವಾ? ಯಾಕೆ ಅಂದ್ರೆ ನಿಂಬೆ ಹಣ್ಣಿಗೂ ಕೂಡ ಅಷ್ಟೇ ಒಂದು ನೆಗೆಟಿವ್ ಎನರ್ಜಿನ ಸೆಳ್ಕೊಳ್ಳೋ ಶಕ್ತಿ ನಿಂಬೆ ಹಣ್ಣಿನಲ್ಲಿ ಇದೆ. ಸೊ ಹಾಗಾಗಿ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ ಅಲ್ವಾ ನಿಂಬೆ ಹಣ್ಣಿಗಾಗಿರ್ಬಹುದು, ಹಾಗೇನೆ ಕಲ್ಲುಪ್ಪಿಗಾಗಿರ್ಬಹುದು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ. ಸೊ ಹಾಗಾಗಿ ಒಂದು ನಿಂಬೆಹಣ್ಣನ್ನ ತಗೊಂಡು ನೀವು ಆ ಕಲ್ಲುಪ್ಪು ಬೌಲ್ ಇರುತ್ತಲ್ಲ, ಬೌಲ್ ಒಳಗಡೆ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣನ್ನ ಇಟ್ಟುಬಿಟ್ಟು ನೀವು ಒಂದು ಈಶಾನ್ಯ ಮೂಲೆಯಲ್ಲಿ, ನಿಮ್ಮ ಮನೆಯಲ್ಲಿ ಇರುವಂತ ಈಶಾನ್ಯ ಮೂಲೆಯಲ್ಲಿ ಅದನ್ನ ಇಡಬೇಕಾಗತ್ತೆ, ಸರಿನಾ? ಈ ರೀತಿ ಇಟ್ಟುಬಿಟ್ಟು ನೀವು ಈ ಫುಲ್ ಡೇ, ಇವತ್ತು Amavase ಅಲ್ವಾ, ಇವತ್ತು ಫುಲ್ ಡೇ ಈಶಾನ್ಯ ಮೂಲೆಯಲ್ಲಿ ಒಂದು ಗ್ಲಾಸ್ ಅಂದ್ರೆ ಬೌಲ್, ಒಂದು ಗಾಜಿನ ಬೌಲ್ಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣನ್ನ ಹಾಕ್ಬಿಟ್ಟು ಈಶಾನ್ಯ ಮೂಲೆಯಲ್ಲಿ ಇಟ್ಟುಬಿಟ್ಟು ನೀವು ಇವತ್ತು ಫುಲ್ ಡೇ ಅದನ್ನ ಬಿಡಬೇಕು, ಓಕೆನಾ? ಆಮೇಲೆ ನಾಳೆ ಬೆಳಿಗ್ಗೆ ಎದ್ದೇಳ್ತೀರಾ ಅಲ್ವಾ? ಎದ್ದಾದ್ಮೇಲೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ದೇವ್ರ ಮನೇಲಿ ಹೇಳಿದ್ನಲ್ಲ ಗೈಸ್, ದೇವ್ರ ಮನೇಲಿ ಹಂಗೆ ಇರಲಿ, ಅದನ್ನ ಪೂಜೆ ಮಾಡ್ಬೋದು ನೀವು, ಏನೂ ತೊಂದರೆ ಇಲ್ಲ. ಆದ್ರೆ ನೀವು ನಿಮ್ಮ ಮನೆಯಲ್ಲಿ ಇರುವಂಥ ಈಶಾನ್ಯ ಮೂಲೆಯಲ್ಲಿ ಇಟ್ಟಿರ್ತೀರಲ್ಲ ಕಲ್ಲುಪ್ಪು ಮತ್ತೆ ನಿಂಬೆಹಣ್ಣು, ಅದನ್ನ ನೀವು ನಾಳೆ ಬೆಳಿಗ್ಗೆ ಎದ್ದ ತಕ್ಷಣನೇ ನೀವು ಅದನ್ನ ತೆಗೆದುಬಿಟ್ಟು ಒಂದು ಕವರ್ಗೆ ಅದನ್ನ ಹಾಕೊಳ್ಳಿ, ಆಯ್ತಾ? ಕೆಳಗಡೆ ಚೆಲ್ಲಕ್ಕಂತೂ ಬಿಡ್ಬೇಡಿ, ಒಂದು ಚೂರು ಕೂಡ ಕೆಳಗಡೆ ಚೆಲ್ಲಬಾರ್ದು. ಯಾಕಂದ್ರೆ ಅದು ನಿಂಬೆಹಣ್ಣು ಹಾಗೇನೆ ಕಲ್ಲುಪ್ಪು ಬಂದು ನಿಮ್ಮ ಮನೆಯಲ್ಲಿ ಇರುವಂತ ಒಂದು ನೆಗೆಟಿವಿಟಿ ಅನ್ನೋದನ್ನ ಸೆಳ್ಕೊಂಡಿರುತ್ತೆ, ಆಯ್ತಾ? ಹಾಗಾಗಿ ಅದನ್ನ ನೀವು ಒಂದು ಚೂರು ಕೆಳಗಡೆ ಚೆಲ್ಲಿಕ್ಕೆ ಬಿಡಬಾರ್ದು, ನಿಮ್ಮ ಮನೆಯಲ್ಲಿ ಒಂದು ಚೂರು ಚೆಲ್ಲಬಾರ್ದು. ಕ್ಲೀನಾಗಿ ಕವರ್ಗೆ ಅದನ್ನ ಹಾಕೊಳ್ಳಿ. ಹಾಕೊಂಡು ತಗೊಂಡೋಗಿ ಎಲ್ಲಾದ್ರೂ ದೂರ, ಆಯ್ತಾ, ಯಾವ್ದಾದ್ರು ಹಸಿರು ಗಿಡ ಆಗಿರಬಹುದು, ಎಲ್ಲಾದ್ರೂ ದೂರ ಅದನ್ನ ಎಸ್ದು ಬಿಡಿ. ಎಸ್ದು ಬಿಟ್ಟು ಮನೆಗೆ ಬಂದು ಕೈಕಾಲನ್ನ ತೊಳ್ಕೊಂಡು ಕ್ಲೀನಾಗಿ ಆಮೇಲೆ ಮನೆನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ ಮನೆನ, ಸರಿನಾ? ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಪರಿಹಾರ ಈ ರೀತಿ ಮಾಡ್ಕೊಳ್ಳಿ ನೀವು. ಎದ್ದುಬಿಟ್ಟು ಆಮೇಲೆ ಮನೆಗೆ ಬಂದು ಕೈಕಾಲೆಲ್ಲ ತೊಳ್ಕೊಂಡು, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಒಳಗಡೆ ಬರಬೇಕು ನೀವು. ಕೆಲವರು ಈಗ ಅಂದರೆ ಗೈಸ್ ಜಾಸ್ತಿ ಹೊರಗಡೆ ಟ್ಯಾಪ್ ಯಾರು ಕೂಡ ಯೂಸ್ ಮಾಡೋದಿಲ್ಲ. ಅಂದರೆ ಈಗ ಫಸ್ಟ್ ಫ್ಲೋರ್ ಎಲ್ಲ ಇರುತ್ತಲ್ವ, ಅವ್ರಿಗೆಲ್ಲ ಹೊರಗಡೆ ಟ್ಯಾಪ್ ಇರೋದಿಲ್ಲ, ಕೆಳಗಡೆ ಇರೋರಿಗೆ ಇರುತ್ತೆ. ನೀವು ಕೆಳಗಡೆನೇ ಕ್ಲೀನಾಗಿ ಕೈಕಾಲು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು, ಅಕಸ್ಮಾತ್ ಟ್ಯಾಪ್ ಇಲ್ಲ ಅನ್ನೋರು ಸ್ವಲ್ಪ ನೀರನ್ನ ಹೊರಗಡೆ ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡು ಕೈಕಾಲು ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒಳಗಡೆ ಬಂದು ಆಮೇಲೆ ಮನೆನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ದೇವಿಗೆ, ಲಕ್ಷ್ಮೀ ದೇವಿಗೆ ಹಾಗೇನೆ ನಿಮ್ಮ ಮನೆ ದೇವರಿಗೆ, ಸರಿನಾ, ದೀಪನ ಹಚ್ಚಿಬಿಟ್ಟು ಧೂಪ ದೀಪನ ಹಚ್ಚಿ ತುಂಬಾನೇ ಒಳ್ಳೇದಾಗತ್ತೆ ಗೈಸ್. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿ ಕೂಡ ಆ ನಿಂಬೆಹಣ್ಣು ಹಾಗೇನೆ ಉಪ್ಪು ಎಳ್ಕೊಂಡಿರುತ್ತೆ, ಆಯ್ತಾ? ಸೊ ಹಾಗಾಗಿ ಈ ತಂತ್ರನ ನೀವು ಇವತ್ತೇ ಮಾಡ್ಕೊಳ್ಳಿ. ಇವತ್ತು ತುಂಬಾನೇ ಶಕ್ತಿಯುತವಾದ ಮೌನಿ ಅಮಾವಾಸ್ಯೆ, ಆಯ್ತಾ? 100 ವರ್ಷಕ್ಕೊಮ್ಮೆ ಬರುವಂತ ಮೌನಿ ಅಮಾವಾಸ್ಯೆ. ಸೊ ಹಾಗಾಗಿ ತುಂಬಾ ಭಯಂಕರ ಅಮಾವಾಸ್ಯೆ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿನ ಈ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆ ಅನ್ನೋದು ಏಳಿಗೆ ಆಗೇ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಬೇಕಾದ್ರೆ ನೀವು ಮಾಡಿಬಿಟ್ಟು ನಾಳೆಯಿಂದ ಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ ಅನ್ನೋದನ್ನ ನೀವೇ ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಈ ರೀತಿ ಮಾಡೋದನ್ನ ಮಿಸ್ ಮಾಡಬೇಡಿ. ಅದಕ್ಕೋಸ್ಕರ ನಾನು ಬೆಳಿಗ್ಗೆನೇ ವ್ಲಾಗ್ನ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಲಿ. ತುಂಬ ಜನ ಕಷ್ಟದಲ್ಲಿ ಇರ್ತೀರಾ ಅಲ್ವಾ? ಕಷ್ಟ ನಮ್ಮೊಬ್ರಿಗೆ ಅಲ್ಲ, ನಿಮಗೂ ಕೂಡ ಕಷ್ಟ ಬರುತ್ತೆ, ನಮಗೂ ಕೂಡ ಕಷ್ಟ ಬರುತ್ತೆ, ಎಲ್ಲರಿಗೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ದೇವರು ಕಷ್ಟ ಅಂತ ಕೊಟ್ಟ ಮೇಲೆ ಪರಿಹಾರಗಳನ್ನ ಕೂಡ ತಿಳಿಸ್ಕೊಟ್ಟಿರ್ತಾನೆ, ಆಯ್ತಾ? ಆ ರೀತಿ ಪರಿಹಾರಗಳನ್ನ ನಾವು ಮನೆಯಲ್ಲೇ, ನಾವು ಗೃಹಿಣಿಯರು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ, ಅಂದರೆ ಚಿಕ್ಕ ಪುಟ್ಟ ತುಂಬಾನೇ ದೊಡ್ಡ ಖರ್ಚು ಮಾಡಿ ಮಾಡುವಂಥ ಪರಿಹಾರ ಏನೂ ಅಲ್ಲ, ಆಯಿತಾ?
ನಾವು ಮನೆಯಲ್ಲೇ ಯೂಸ್ ಮಾಡುವಂಥ, ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ, ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ, ಮನೆ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಸರಿನಾ? ಹಣದ ಸುರಿಮಳೆನೇ ಆಗುತ್ತೆ ನಮ್ಮ ಮನೆಯಲ್ಲಿ. ಈ ರೀತಿ ಕಲ್ಲುಪ್ಪಿನಿಂದ ಮಾಡುವಂಥ ಪರಿಹಾರಗಳಿಗೆ ತುಂಬಾನೇ ಪ್ರಾಮುಖ್ಯತೆ ಇದೆ ಗೈಸ್, ಓಕೆನಾ? ಯಾಕಂದರೆ ನಿಮ್ಗೆ ಆಗಲೇ ಹೇಳ್ದಾಗೆ ಕಲ್ಲುಪ್ಪು ತುಂಬಾನೇ ಶ್ರೇಷ್ಠವಾದದ್ದು, ಪರಮ ಪವಿತ್ರವಾದದ್ದು ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಕೂಡ ಇವತ್ತು ಇದನ್ನ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಎಲ್ಲ ಕೂಡ ನಿವಾರಣೆ ಆಗಲಿ. ದೇವರು ನಿಮಗೆ ಯಶಸ್ಸು ಏಳಿಗೆನ ಈ ವರ್ಷ ಪೂರ್ತಿ ನಿಮಗೆ ಅನುಗ್ರಹಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದರೆ ಶೇರ್ ಮಾಡಿ ಆದಷ್ಟು ಎಲ್ಲರಿಗೂ ಕೂಡ ನಿಮ್ಮಿಂದ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.